Prajavani ಯ ಓದುಗರಿಗೂ ವೀಕ್ಷಕರಿಗೂ ಯುಗಾದಿಯ ಶುಭಾಶಯಗಳು. ಮಿಥುನ ರಾಶಿಯವರಿಗೆ ಈ ಯುಗಾದಿ ಹೇಗಿದೆ? ಕುತೂಹಲ ಸಹಜ. ಇದುವರೆಗೆ ವ್ಯಯದಲ್ಲಿ ಇದ್ದಂತಹ ಗುರು ಸಾಕಷ್ಟು ವ್ಯಯಭಾವವನ್ನು ವೃದ್ಧಿ ಮಾಡಿದ್ದ. ಅಂದರೆ ಅಧಿಕವಾಗಿ ಖರ್ಚು, ಎಷ್ಟು ದುಡಿದರೂ ಕೂಡ ನಿಲ್ತಾ ಇಲ್ಲ ಎನ್ನುವಂಥದ್ದು ಮಿಥುನ ರಾಶಿಯವರ ಸಾಮಾನ್ಯವಾದಂತಹ ಒಂದು ಅಳಲು. ಈಗ ವ್ಯಯಭಾವದಿಂದ ಅವನು ಜನ್ಮರಾಶಿಗೆ ಬರ್ತಾ ಇದ್ದಾನೆ. ಸ್ವಲ್ಪ ಮಟ್ಟಿನ ಉಳಿತಾಯ ನಿಮಗೆ ಸಾಧ್ಯ ಇದೆ. ಇನ್ನು ಕರ್ಮಸ್ಥಾನದಲ್ಲಿ ಉಂಟಾಗುವ ಷಡ್ಗ್ರಹ ಯೋಗ, ಆರು ಗ್ರಹರ ಯೋಗದಿಂದ ರವಿಚಂದ್ರ, ಬುಧ, ಶುಕ್ರ ಹಾಗೂ ಶನಿ ಮತ್ತು ರಾಹು ಇವರ ಷಡ್ಗ್ರಹ ಯೋಗ, ಇದರ ಕಾರಣದಿಂದ ಒಂದಷ್ಟು ಮಿಶ್ರ ಫಲಗಳನ್ನು ನೀವು ಕಾಣ್ತೀರಿ. ಹೇಗಿದೆ ಅಂತ ಹೇಳಿದರೆ, ಸಂಸಿದ್ಧಿ ಖಲು ಕರ್ಮಣಾಂ ದಶಮಗೆ ಸೂರ್ಯೇ ಜಯಸ್ಸರ್ವಶಃ, ಅಂದರೆ ಎಲ್ಲೆಡೆಯಲ್ಲಿಯೂ ಜಯ, ಕಾರ್ಯಸಿದ್ಧಿ ಎನ್ನುವಂತಹದ್ದು ಬಹಳ ವಿಶೇಷವಾದ ಯೋಗ. ಇನ್ನು ರಾಜಪ್ರವೃತ್ತಿ ಅಂದರೆ ಒಂದು ಆಡಳಿತವನ್ನು ಮಾಡಬಹುದಾದ ಒಂದು ಮುಂಚೂಣಿಯಲ್ಲಿ ನಿಂತು ಒಂದು ಸಂಘ, ಸಂಸ್ಥೆ ಅಥವಾ ಒಂದಷ್ಟು ಜನರ ಸಮೂಹ ಇದನ್ನೆಲ್ಲ ನಡೆಸುವಂತಹ ಯೋಗ ನಿಮ್ಮ ಪಾಲಿಗೆ ಈ ವತ್ಸರ ಕೊಡುತ್ತದೆ. ಇನ್ನು ಅಶೇಷ ಸುಖವನ್ನು, ಎಲ್ಲೆಡೆಯಿಂದ ಸುಖವನ್ನು ಬುಧ ಅನುಗ್ರಹ ಮಾಡ್ತಾ ಇದ್ದಾನೆ. ಆದರೆ ಕರ್ಮಸ್ಥಾನದಲ್ಲಿ ಶುಕ್ರನಿರುವುದರಿಂದ ಕೆಲಸ ಮಾಡುವಲ್ಲಿ, ನೀವು ಉದ್ಯೋಗ ಮಾಡುವಲ್ಲಿ ಸ್ವಲ್ಪ ಮಟ್ಟಿನ ಕಲಹ ಮತ್ತು ಅವಮಾನ ಇವುಗಳನ್ನು ನೀವು ಕಾಣಬಹುದಾಗತ್ತೆ. ಇನ್ನು ವಿದ್ಯಾಭ್ಯಾಸ ಮಾಡುವವರಿಗೆ ಅಷ್ಟೊಂದು ಸೂಕ್ತವಾದಂತಹ ಕಾಲ ಇದಲ್ಲ ಮಿಥುನ ರಾಶಿಯವರಿಗೆ. ಯಾಕೆಂದರೆ ದಶಮದ ಶನಿ ವಿದ್ಯಾಕೀರ್ತಿ ಧನಕ್ಷಯೋ ದಶಮಗೆ ಅಂತ ಹೇಳಿದರು. ವಿದ್ಯೆಯನ್ನು, ಕೀರ್ತಿಯನ್ನು ಹಾಗೂ ಧನವನ್ನು ಕ್ಷಯ ಮಾಡುತ್ತಾನೆ ಶನಿ. ಆದರೆ ದಶಮದ ರಾಹು ಅವನು ಶುಭವನ್ನು ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಮಿಶ್ರ ಫಲವನ್ನು ನೀವು ಕಾಣುವುದಕ್ಕೆ ಸಾಧ್ಯ. ಜನ್ಮದ ಕುಜ ಇವನು ಪ್ರಾರಂಭದಲ್ಲಿ ಖಡ್ಗ ಮತ್ತು ಜ್ವರ ಬಾಧೆಯನ್ನು ಉಂಟು ಮಾಡ್ತಾನೆ. ಅಂದರೆ ಶಸ್ತ್ರಪೀಡೆ ಉಂಟಾದೀತು. ಕೆಲವರಿಗೆ ಶಸ್ತ್ರಕ್ರಿಯಾದಿ ಪ್ರಕರಣಗಳು ಕೂಡ ಸಂಭವಿಸಬಹುದು. ಭಾರ್ಯಾ ಬಂಧು ವಿರೋಧಕೃತ ಅಂದರೆ ಹೆಂಡತಿ ಹಾಗೂ ಸ್ವಜನರಲ್ಲಿ ವಿರೋಧವನ್ನು ಕಟ್ಟಿಕೊಳ್ಳುವಂತಹ ಸ್ಥಿತಿಯು ಬಂದೊದಗಬಹುದು. ಇನ್ನು ಮಿಥುನ ರಾಶಿಯ ಕೆಲವು ಮಂದಿಗಾದರೂ ಒಂದು ವಿಶೇಷ ಅನುಭವ ಉಂಟಾಗುತ್ತದೆ. ಯಕ್ಷರಾಕ್ಷಸ ಪೀಡಾಚ ಅಂದರೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿಯಿಂದ ನೀವು ತುಂಬ ಬಳಲ್ತೀರಿ. ಇದು ಸ್ವಲ್ಪ ಮಟ್ಟಿಗೆ ಅಂದರೆ 3 ತಿಂಗಳ ಕಾಲ ಮಾತ್ರ ಇಂತಹ ಒಂದು ಅನುಭವ ನಿಮಗೆ ಆಗಬಹುದು. ಆದರೆ ಷಷ್ಠದ ಮಾಂದಿಯ ಕಾರಣದಿಂದ ಶತ್ರು ಹಾನಿಯನ್ನು ನೀವು ಕಾಣ್ತೀರಿ. ಅಂದರೆ ಯಾವ ಶತ್ರುಗಳು ಇಲ್ಲದಂತಹ ಒಂದು ಅನುಭವಕ್ಕೆ ನೀವು ಪಾತ್ರರಾಗುತ್ತೀರಿ. 4ರಲ್ಲಿ ಕೇತು ಇರುವುದರಿಂದ ಚತುರ್ಥೆ ಜಾಯತೆ ಪೀಡ, ಸ್ವಲ್ಪ ಮಟ್ಟಿನ ಪೀಡೆಯನ್ನು ನೀವು ಅನುಭವಿಸ್ತೀರಿ. ಆದರೆ ಚಿಂತೆ ಬೇಡ, ಸಕಲ ಕಾರ್ಯಗಳು ಸಿದ್ಧಿಯಾಗುವಂತಹ ಕಾಲ. ಆದಾಯ ಮತ್ತು ವ್ಯಯ ಇದನ್ನು ಗಮನಿಸಿದಾಗ ಆಯುಸ್ಸು, ಆರೋಗ್ಯ, ವಿದ್ಯೆ ಮತ್ತು ಧನ ಇವುಗಳನ್ನು ಕ್ರೋಢೀಕರಿಸಿ 15ಕ್ಕೆ 14 ಆದಾಯವಾದರೆ 15ಕ್ಕೆ ಕೇವಲ 2 ವ್ಯಯ. ಆದ್ದರಿಂದ ಆಯವ್ಯಯ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ, ಹಾಗಾಗಿ ಚಿಂತಿಸಬೇಕಾದ ಅಗತ್ಯ ಇಲ್ಲ. ಇನ್ನು ಮೃಗಶಿರಾ ನಕ್ಷತ್ರ ಮಿಥುನ ರಾಶಿಯವರಿಗೆ 31/3/2025ರಿಂದ 28/4/2025ರವರೆಗೂ, ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯವರಿಗೆ 28/4/2025ರಿಂದ 3/10/2025ರವರೆಗೂ, ಆರಿದ್ರಾ ನಕ್ಷತ್ರ ಪುನಃ 20/1/2026ರಿಂದ ವರ್ಷ ಪೂರ್ತಿಯಾಗಿ ಮುಂದಿನ ಯುಗಾದಿಯವರೆಗೂ, ಮೃಗಶಿರಾ ನಕ್ಷತ್ರ ಮಿಥುನ ರಾಶಿಯವರಿಗೆ 3/10/2025ರಿಂದ 20/1/2026ರವರೆಗೂ ಶನಿಲತ್ತ ಕಾಲಫಲ ಎನ್ನುವುದಾಗಿ ಸೂಚಿಸಿದ್ದಾರೆ. ಇದರಿಂದ ದೇಹ ಪೀಡೆ ಬಂದು ಒದಗಬಹುದು, ಅಂದರೆ ಈ ಸಮಯದಲ್ಲಿ, ಹಾಗೂ ಸಹೋದರರಿಂದ ಹಾನಿ, ಹಾಗೂ ಕೆಲವರಿಗೆ ಸಹೋದರ ಹಾನಿ, ಅಂದರೆ ಸಹೋದರರನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಸಂಭವಿಸಬಹುದು. ಬಹುತೇಕ ಮಿಥುನ ರಾಶಿಯವರ ಸಹೋದರರಿಂದ ಹಾನಿ ಸಂಭವಿಸುತ್ತದೆ. ಸೂಕ್ತ ಪರಿಹಾರ ಅಶ್ವತ್ಥ ಪ್ರದಕ್ಷಿಣೆ ಮತ್ತು ಅವಕಾಶ ಇದ್ದವರು ಕಬ್ಬಿಣ ಮತ್ತು ಎಳ್ಳನ್ನು ದಾನ ಮಾಡುವುದು ಈ ಶನಿಲತ್ತ ಕಾಲದಲ್ಲಿ ಉಂಟಾಗುವಂತಹ ದೋಷ ನಿವಾರಣೆ ಮಾಡುವುದಕ್ಕೆ ಸಾಧ್ಯ. ಇನ್ನು ಮೃಗಶಿರಾ ನಕ್ಷತ್ರ ಮಿಥುನ ರಾಶಿಯವರಿಗೆ 3/9/2025ರಿಂದ 14/9/2025ರವರೆಗೂ, ಆರಿದ್ರಾದವರಿಗೆ 14/9/2025ರಿಂದ 25/9/2025ರವರೆಗೂ, ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಅಲ್ಲಿ ಹುಟ್ಟಿದವರಿಗೆ 25/9/2025ರಿಂದ 6/10/2025ರವರೆಗೂ ಶುಕ್ರಲತ್ತಾ ಕಾಲ. ಈ ಕಾಲದಲ್ಲಿ ಸಂಗಾತಿಗೆ ಪೀಡೆ ಹಾಗೂ ದಾಂಪತ್ಯ ವಿರಸ. ಸೂಕ್ತ ಪರಿಹಾರ ಗೋಸೇವೆ ಮತ್ತು ರಜತ ದಾನ. ರವಿಲತ್ತ ಕಾಲ ಹೇಗಿದೆ ಅಂದರೆ ಮೃಗಶಿರಾ ನಕ್ಷತ್ರ ಮಿಥುನ ರಾಶಿಯವರಿಗೆ 11/1/2026ರಿಂದ 24/1/2026, ಆರಿದ್ರ ನಕ್ಷತ್ರದವರಿಗೆ 24/1/2026ರಿಂದ 6/2/2026, ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಿಗೆ 6/2/2026ರಿಂದ 19/2/2026. ಇದರಲ್ಲಿ ರವಿಲತ್ತ ಕಾಲವಾದ್ದರಿಂದ ಸರ್ಕಾರದಿಂದ ಪೀಡೆ, ಅಧಿಕಾರಿ ವರ್ಗದವರಿಂದ ಅನೇಕ ತೊಂದರೆ ಹಾಗೂ ಪಿತೃವಿಗೆ ಸಂಕಷ್ಟ. ಪರಿಹಾರ ಸೂರ್ಯಾರಾಧನೆ, ಸುಲಭವಾದ ಪರಿಹಾರ ಆದಿತ್ಯ ಹೃದಯ ಪಠಣ, ಇವುಗಳಿಂದ ಶುಭವನ್ನು ಕಾಣಬಹುದು. ಸಮಗ್ರವಾಗಿ ಮಿಥುನ ರಾಶಿಯವರಿಗೆ ನರಸಿಂಹ ಆರಾಧನೆ, ಕಾಲಭೈರವನ ಆರಾಧನೆ, ಧೂಮಾವತಿಯ ಆರಾಧನೆ ಮತ್ತು ಚೌಡೇಶ್ವರಿ, ಚಾಮುಂಡೇಶ್ವರಿ ಇತ್ಯಾದಿ ಕ್ಷೇತ್ರ ಸಂದರ್ಶನ ಮತ್ತು ಇವುಗಳ ಸೇವೆ ಮಾಡುವುದರಿಂದ ನೀವು ಶುಭ ಫಲವನ್ನು ಕಾಣುತ್ತೀರಿ. ಮತ್ತೊಮ್ಮೆ ಮಿಥುನ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.